ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ಮೊನ್ನೆ ನಾನು ವಿಡಿಯೋ ಮಾಡಿದ್ನಿ, ಅದು ಇದೇ ಹೊಲದಾಗನ, ಇದು ನಮ್ಮ ನನ್ನ ಹೊಲಾನ. ಆಮೇಲೆ ನಮ್ಮ ಹೊಲದಾಗ ನಾನು ವಿಡಿಯೋ ಮಾಡಿದ್ನಿ. ಯಾವ್ದಂತಂದ್ರೆ ನಾವು ಕಬ್ಬ ಹಾಕೋದು ಬೀಜ ಹಾಕಿದ್ರೆ ಹಗರ ಆಕತ್ತು, ಮತ್ತು ಬೀಜ ಹಾಕಿದ್ರೆ ಖರ್ಚು ಕಡಿಮೆ ಆಕತ್ತು. ಆಮೇಲೆ ನೋಡತ್ತಲ್ಲ ಈ ಥರ ಸಸಿ ಹಚ್ಚಿದ್ರೆ ಖರ್ಚು ಕಡಿಮೆ ಆಕತ್ತು ಅನ್ನೋದನ್ನು ನಾನು ಸಂಪೂರ್ಣ ವಿಡಿಯೋ ಮಾಡಿದ್ನಿ. ಮತ್ತು ಇವತ್ತಿನ ದಿವಸ ಮೊನ್ನೆ ಬರೀ ನಾನು ಹಗರ ಯಾವ್ದಾಕತ್ತು ಅನ್ನೋದನ್ನು ಅಷ್ಟೇ ನಾನು ವಿಡಿಯೋ ಮಾಡಿದ್ನಿ. ಹಗರ ಅಂತಂದ್ರೆ ಬೀಜ ಹಾಕೋದು ಹಗರ ಆಕತ್ತು, ಆಮೇಲೆ ಸಸಿ ಹಚ್ಚೋದು ಹಗರ ಆಕತ್ತು ಅನ್ನೋದನ್ನು ಮಾತ್ರ ನಾನು ವಿಡಿಯೋ ಮಾಡಿದ್ನಿ. ಆಮೇಲೆ ಇವತ್ತಿನ ದಿವಸ ನೋಡತ್ತೇವಲ್ಲ, ಈಗ ನಾನು ಸಸಿ ಹಚ್ಚಿದ್ದನ್ನು, ಈ ಸಸಿ ಹಚ್ಚಿದ್ದನ್ನು ನಾನು ಈಗ ಎಸ್ ಎನ್ ಕೆ ಕಬ್ಬ ಇದನ್ನು ಸಸಿ ಹಚ್ಚಿದನು. ಇದಕ್ಕೆ ಎಸ್ ಎನ್ ಕೆ ಕಬ್ಬಿಗೆ ಇದಕ್ಕೆ ಗೊಬ್ಬರ ನಾವು ನಾಟಿ ಮಾಡೋ ಮುಂದೆ ಗೊಬ್ಬರ ಯಾವ್ದನ್ನು ಹಾಕಬೇಕು. ಆಮೇಲೆ ಇದಕ್ಕೆ ಮುಂಜಾ ಈಗ ಒಂದು ರೋಗ ಬರ್ತೈತೆ. ಆ ರೋಗ ಯಾವುದಪ್ಪ ಅಂತಂದ್ರೆ ಅದು ಸುಳಿ ರೋಗ. ಸುಳಿ ರೋಗದಾಗ ಎರಡು ನಮೂನಿ ಇದಾವೆ. ಒಂದು ಏನತ್ಲ, ಒಂದು ಬ್ಯಾಸ್ಗೆ ಟೈಮ್ದಾಗ ನಾವು ಕಬ್ಬು ಹಾಕಿದಾಗ ಸುಳಿ ಬರುತ್ತಲ್ಲ, ಅದೊಂದು ಸುಳಿ ಬೇರೆ, ಅದು ಹುಳ ಮೇಯ್ತೈತಿ. ಆಮೇಲೆ ಈ ಕಬ್ಬ ಎಂಟು ತಿಂಗಳಿಂದ ಒಂಬತ್ತು ತಿಂಗಳಾದಾಗ ಒಂದು ರೋಗ ಬರುತ್ತೆ. ಅದು ಯಾವ್ದಪ್ಪ ಅಂತಂದ್ರೆ ಅದು ಸುಳಿ ರೋಗ. ಅದಕ್ಕೆ ನಾವು ಮುಂಜಾಗ್ರತೆ ಕ್ರಮವಾಗಿ ಯಾವ ಔಷಧ ಇದಕ್ಕೆ ನಾವು ಮುಂಜಾಗ್ರತೆ ಕ್ರಮವಾಗಿ ನಾವು ಬಳಸ್ಬೇಕಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ್ತೇನೆ. ಮತ್ತು ಈಗ ನಾ ಸಸಿ ಹಚ್ಚಿದನಲ್ಲ, ನಾ ಸಸಿ ಯಾವ ಥರನಾಗೆ ಇದನ್ನು ಭೂಮಿ ಹದ ಮಾಡಿದನು ಮತ್ತು ಇದನ್ನು ಯಾವ ಥರನಾಗಿ ನಾನು ಲಾವಣಿ ಮಾಡಿದೆ ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಲಾವಣಿ ಅಂತಂದ್ರೆ ನಾ ಸಾಲಿನ ಸಾಲು ಎಟ್ಟು ಬಿಟ್ಟನು, ಆಮೇಲೆ ಸಸಿಯಿಂದ ಸಸಿಗೆ ಎಟ್ಟು ಬಿಟ್ಟನು, ಮತ್ತು ಒಂದು ಎಕರೆಗೆ ನಾನು ಸಸಿ ಎಟ್ಟು ಹಚ್ಚಿದ ಅನ್ನೋದನ್ನು ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನಾನು ಸಂಪೂರ್ಣವಾಗಿ ಈ ವಿಷಯವನ್ನು ಹೇಳ ಬಯಸ್ತೇನೆ. ಬರೇ ಈ ಸದ್ಯ ಹಂಗೆ ಮುಂದೆ ನೋಡೋಣಂತ. ನಾನು ಇದನ್ನು ಸಸಿ ಹಚ್ಚೋಕ್ಕಿಂತ ಮೊದಲು ಏನು ಮಾಡಿನಪ್ಪ ಅಂತಾರೆ, ಇದನ್ನು ನಾನು ಟ್ಯಾಕ್ಟ್ರ್ ನೇಗಿಲ ಹೊಡೆದ್ನಿ, ನಾನು ಡಬಲ್ ಪಾಲ್ಟಿ ನೇಗಿಲ ಹೊಡೆದ್ನಿ. ನಂತರ ಅದಕ್ಕೆ ರೋಟ್ರ್ ಹೊಡೆದ್ನಿ. ರೋಟ್ರ್ ಹೊಡೆದ ಮೇಲೆ ನಾನು ಇದಕ್ಕೆ ಎಕರೆ ಒಂದು ಎಕರೆಗೆ ಆರು ಟ್ರಿಪ ಅಡಿ ಗೊಬ್ಬರ ಹಾಕಿದ್ನಿ. ಅಡಿ ಗೊಬ್ಬರ ಹಾಕ್ಯಾರ ಅದನ್ನು ಸಂಪೂರ್ಣ ಆಳು ಹಚ್ಚಿ ಕೈಲಿ ಎಲ್ಲ ಹರವಿಸಿದ್ನಿ. ನಂತರ ಅದನ್ನು ಮತ್ತು ಗುರ್ದಾಡ್ಲೆ ಕಲಸಾಡಿದ್ನಿ. ಗುರ್ದಾಡ್ಲೆ ಕಲ್ಸ್ ಕಲಸಾಡಿದ ಮೇಲೆ ನಂತರ ಇದನ್ನು ನಾನು ನಾಲ್ಕು ಫೂಟ್ನಿಂದ ಸಾಲು ಬಿಟ್ನಿ. ನೋಡತ್ತಲ್ಲ, ಇದನ್ನು ನಾಲ್ಕು ಫೂಟಿಂದ ಸಾಲು ಬಿಟ್ನಿ. ಸಾಲು ಬಿಟ್ಟ ಮೇಲೆ ಈ ಸಾಲಾಗ ನಾನು ಡಿ ಎ ಪಿ ಸಾಲು ಗೊಬ್ಬರ, ಡಿ ಎ ಪಿ ಗೊಬ್ಬರ, ಆಮೇಲೆ ಇದಕ್ಕೆ ಇದ್ರಾಗ ಇನ್ನೊಂದು ಔಷಧಿ ಯಾವ್ದು ಅಂತಂತಂದ್ರೆ ನಮಗೆ ಡೊಣ್ಣು ಹುಳ ಮುಂದೆ ಮು ಆಗಬಾರ್ದು ಅಂತ ಹೇಳ್ಕ್ಯಾರ ಮುಂಜಾಗ್ರತೆ ಕ್ರಮವಾಗಿ ನಾನು ಓಲೆಕ್ಸ್ ಅಂತ ಹೇಳ್ಕ್ಯಾರ ಒಂದು ಡೊಣ್ಣು ಹುಳಿನ ಔಷಧ ಕೂಡಿಸಿ ಈ ಸಲಾಗ ನೋಡತ್ತವಲ್ಲ, ಇನ್ನು ಕಬ್ಬು ಮೆಟ್ಟಿದೆಲ್ಲ ಈ ಥರ ಹಚ್ಚಲ್ಲ. ಈ ಸಾಲಾಗ ನಾನು ಓಲ್ಯಾಕ್ಸ ಆಮೇಲೆ ಡಿ ಎ ಪಿ ಎರಡು ಕುಡಿಸ್ಕ್ಯಾರ ಸಾಲಾಗ ಹೋಗೋದ್ನಿ. ನಂತರ ಏನು ಮಾಡಿನಿ ಅಂತಂದ್ರೆ ನೀರು ಹಾಸಿನಿ, ನೀರು ಹಾಸ್ಕೊಂತ ಕಬ್ಬು ಹಚ್ಕೊಂತ ಬನ್ನಿ. ನೋಡತ್ತಾರಲ್ಲ ನೋಡ್ರಿ, ಇದನ್ನು ನಾನು ಒಂದು ಎಕರೆಗೆ ಎಷ್ಟು ಹಚ್ಚಿದೆ ಅಂತಂದ್ರೆ ನಾಲ್ಕು ಸಾವಿರ ಥರ ಹಚ್ಚೇನು. ನೋಡತ್ತಾರಲ್ಲ, ಇದು ಎಸ್ ಎನ್ ಕೆ ಕಬ್ಬ. ಒಂದು ಎಕರೆಗೆ ನಾನು ನಾಲ್ಕು ಸಾವಿರ ತರವ ಹಚ್ಚಿದೆನು. ಆಮೇಲೆ ಇದನ್ನು ನಾವು ನಾಟಿ ಮಾಡೋ ಮುಂದೆ ಏನು ಮಾಡ್ಬೇಕಪ್ಪ ಅಂತಂತಂದ್ರೆ, ಇದು ಏನು ಮಾ ಅಂತಂತಂದ್ರೆ ಇದಕ್ಕೆ ಸುಳಿ ರೋಗ ಬರ್ತೈತೆ. ಸುಳಿ ರೋಗ ಯಾವಾಗ ಅಂತಂತಂದ್ರೆ ಈ ಕಬ್ಬ ಎಸ್ ಎನ್ ಕೆ ಕಬ್ಬ ಎಂಟರಿಂದ ಒಂಬತ್ತು ತಿಂಗಳಿದ್ದಾಗ ಒಂದು ಸುಳಿ ರೋಗ ಬರುತ್ತೆ. ಆ ರೋಗ ಬರ್ದಂಗೆ ನಾವು ಏನು ಮಾಡ್ಬೇಕಂತಂದ್ರೆ, ಈಗ ನಾವು ನರ್ಸರಿಯಾಗ ತರೋ ತಂದಿರ್ತೇವೆ. ನೋಡ್ತಾರಲ್ಲ, ಇವು ತರು ನರ್ಸರಿಯಾಗ ನಾವು ತರೋ ತಂದಿರ್ತೇವೆ. ತರೋ ತಂದ ಮೇಲೆ ನಾವು ಡೈರೆಕ್ಟ್ ಇದನ್ನು ನಾವು ಹೊಲ್ದಾಗ ಹಚ್ಚಬಾರ್ದು. ಹೊಲ್ದಾಗ ಹಚ್ಚಬಾರ್ದು ಯಾಕಪ್ಪ ಅಂತಂದ್ರೆ ನಾವು ಮುಂಜಾಗ್ರತೆ ಏನಿಲ್ಲ, ಆ ಸುಳಿ ರೋಗ ಬರ್ದಂಗೆ ನಾವು ಮುಂಜಾಗ್ರತೆ ಕ್ರಮವಾಗಿ ಅದಕ್ಕೆ ಏನು ಮಾಡ್ಬೇಕಂತಂದ್ರೆ ಇಪ್ಪತ್ತು ಲೀಟ್ರ್ ನೀರಿಗೆ ಇಪ್ಪತ್ತು ಲೀಟ್ರ್ ನೀರಿಗೆ ಇಪ್ಪತ್ತು ಎಮ್ ಎಲ್ ಕ್ಲೋರೋಪರಿಪಾಸ್, ಆಮೇಲೆ ಒಂದು ಮೂರು ಕಡ್ಡಿ ಪಿಡಿಗೆ ಸಾಪು ಇಪ್ಪತ್ತು ಲೀಟ್ರ್ ನೀರಿಗೆ, ಆಮೇಲೆ ಇಪ್ಪತ್ತು ಎಮ್ ಎಲ್ ಕ್ಲೋರೋಕರಿಪಾಸ, ಆಮೇಲೆ ಮೂರು ಕಡ್ಡಿ ಪೆಟ್ಟಿಗೆ ಸಾಪ, ಇವನ್ನ ಚೆನ್ನಾಗಿ ಕಲಕಬೇಕು. ನಾವು ಚೆನ್ನಾಗಿ ಕಲಿಕ್ಯಾರ ಒಂದು ಹತ್ತು ನಿಮಿಷ ಬಿಡಬೇಕು. ಹತ್ತು ನಿಮಿಷ ಬಿಟ್ಟು ಕ್ಯಾರ ಏನು ಮಾಡ್ಬೇಕಂತಂದ್ರೆ, ಈಗ ನಾವು ತರೋ ತಂದಿರ್ತೇವಲ್ಲ ಅವನ್ನ ನಾವು ಡೈರೆಕ್ಟ್ ಹಂಗೆ ಹಚ್ಚಬಾರ್ದು. ಅವನ್ನ ಈ ಸಸಿ ತಂದು ಏನು ಔಷಧ ಕಲಿಸಿದೇವಲ್ಲ, ಈ ಔಷಧದಾಗ ಅದ್ದಿಕ್ಯಾರ ನಾವು ಸಸಿ ಹಚ್ಚಿದ್ವು ಅಂತಂತಂದ್ರೆ ಏನಾಕತ್ತಂತಂದ್ರೆ ಅದು ನಾಳೆ ಬರೋ ರೋಗತ್ಲ, ಅದು ಎಂಟರಿಂದ ಒಂಬತ್ತು ತಿಂಗಳು ರೋಗ ಬರ್ತಲ್ಲ, ಆ ರೋಗ ನಾವು ಈಗ ನಿರ್ಮೂಲನೆ ಮಾಡ್ದಂಗೆ ಆಕತ್ತಂತ ಕ್ಯಾರ ನಾನು ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಈ ವಿಷಯವನ್ನು ನಾನು ಸಕ್ಸಸ್ ಹೊಂದಿಕ್ಯಾರ ನಾನು ನಾನು ರೈತ ಬಾಂಧವರಿಗೆ ಈ ವಿಷಯವನ್ನು ಹೇಳ ಬಯಸತನು. ನೋಡ್ರ, ಈಗ ನಾನು ಸಾಲಿನ ಸಾಲಿಗೆ ಇದನ್ನು ನಾಲ್ಕು ಪುಟ್ ಬಿಟ್ಟನು ನೋಡ್ರಿ. ಇದು ಈ ಸಾಲಿಂದು ಈ ಸಾಲಿಗೆ ಇದು ನಾಲ್ಕು ಫುಟ್ ಐತಿ. ಆಮೇಲೆ ಇದು ಸಾಲಿನ ಸಾಲಿಗೆ ಆತ. ನಂತರ ಈಗ ನಾವು ನೋಡ್ರ, ಈಗ ಸಸಿಯಿಂದ ಸಸಿಗೆ ಇದು ದೀಡ್ ಫೂಟ್ ಐತಿ. ಈಗ ನಾನು ರೈತ ಬಾಂಧವರಿಗೆ ನಾ ಏನು ಹೇಳ್ತಂತಂದ್ರೆ, ಈಗ ನಾನು ಇದನ್ನು ದೀಡ್ ಫೂಟ ಹಚ್ಚಿಯನ್. ಇದು ನನ್ನ ರೈತ ಬಾಂಧವರೇ, ನಾ ದೀಡ್ ಫೂಟ್ ಹಚ್ಚಿಯಲ್ಲ, ಇದು ಎರಡು ಫೂಟ್ ಆಗ್ಬೇಕು. ಇದು ಸಾಲಿಂದ ಸಾಲಿಗೆ ಇದು ನಾಲ್ಕು ಫೂಟ್ ಐತಲ್ಲ. ಆಮೇಲೆ ಈಗ ನಾವೇನತ್ಲ, ಇದು ಕಬ್ಬಿನಿಂದ ಸಸಿಗೆ ಸಸಿಗೆ ಇದು ಎರಡು ಫೂಟ್ ಆಗ್ಬೇಕು. ಎರಡು ಫೂಟ್ ಯಾಕಂದ್ರೆ ನನ್ನ ರೈತ ಬಾಂಧವರೇ, ಇದು ಎಸ್ ಎನ್ ಕೆ, ಇದು ಎಸ್ ಎನ್ ಕೆ ಕಬ್ಬ. ಇದು ಮರಿನೂ ಭಾಳ ಬೆಳಿತೈತಿ, ಜಬರ್ದಸ್ತ್ ಮರಿ ಬೆಳಿತೈತಿ, ಮರಿನೂ ಭಾಳ ಬೆಳಿತೈತಿ. ನಂತರ ಇದು ಕಬ್ಬಿನ ಬೆಳವಣಿಗೆಗೂ ಹಂಗೈತಿ, ಕಬ್ಬಿನ ಬೆಳವಣಿಗೆನೂ ಹಂಗೈತಿ. ಆಮೇಲೆ ಇದು ಬೆಳ್ಯಾಕು ಹಂಗೆ, ಆಮೇಲೆ ಮರಿ ಹೊಡ್ಯಾಕು ಹಂಗೆ. ಇದು ದಪ್ಪು ಹಂಗೆ ಗೊತ್ತಲ್ಲ. ಈ ಕಬ್ಬಿನ ವೈಶಿಷ್ಟ್ಯ ಹೆಂಗೈತಿ. ಅದಕ್ಕಾಗಿ ನಾನು ರೈತ ಬಾಂಧವ್ರನ್ನ ಏನು ಹೇಳ್ತಂತಂದ್ರೆ, ಈಗ ನಾವು ಈಗ ನಾನು ಸತತವಾಗಿ ಈ ಕಬ್ಬನ್ನು ಹಾಕಕ್ಕೈತೆ ನಾನು ಈಗ ನಾಲ್ಕು ವರ್ಷ ಆತ. ಈಗ ನಾವು ನಾಲ್ಕು ಫೂಟ್ ಸಾಲಿನ ಸಂಖ್ಯೆ ಬಿಟ್ಟು ಅಂತಂದ್ರೆ ಈಗ ಸದ್ಯ ನೋಡತ್ತಲ್ಲ, ಇದು ಇದು ಒಂದೇ ಬರ್ಸನ ಇದು ಇಪ್ಪತ್ತೈದು ಎಚ್ ಪಿ ಟ್ಯಾಕ್ಟ್ರ್ ಗಾಡಿ ಹೊಡ್ಯಾಕೆ ಬರುತ್ತೆ. ಇದು ಮುಂದಕ್ಕೆ ಅಂತಂದ್ರೆ ಇದು ನಮ್ಗೆ ಟ್ಯಾಕ್ಟ್ರ್ ಗಾಡಿ ಹೊಡ್ಯಾಕೆ ಬರಲ್ಲ. ಅದಕ್ಕಾಗಿ ಈಗ ನನ್ನ ಇದನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡ್ಕೊಳಕ ಇದನ್ನು ನಾನು ನಾಲ್ಕು ಫುಟ್ ಬಿಟ್ಟನು. ಅದಕ್ಕಾಗಿ ನಾನು ರೈತ ಬಂದ್ರೆ ನಾ ಏನು ಹೇಳ್ತಂತಂದ್ರೆ, ಇದು ನಮ್ಮ ಸಾಲಿನ ಸಂಖ್ಯೆ ಇದನ್ನು ನಾಲ್ಕು ಫೂಟ್ ಹತ್ಲ, ಇದು ನಾಲ್ಕೂವರೆಯಿಂದ ಐದು ಫೂಟ್ ಆಗ್ಬೇಕು. ಇದು ನಾಲ್ಕೂವರೆಯಿಂದ ಐದು ಫೂಟ್ ಆಗ್ಬೇಕು. ನಾ ಏನು ಮಾಡ್ಯಾನು, ನಾಲ್ಕು ಫೂಟ್ ಬಿಟ್ಟನು. ಇದನ್ನು ನೀವು ನಾ ರೈತ ಬಂದ್ರೆ ನಾ ಏನು ಹೇಳ್ತಂತಂದ್ರೆ, ಇದು ನಾಲ್ಕೂವರೆಯಿಂದ ಐದು ಫೂಟ್ ಆಗ್ಬೇಕು. ಆಮೇಲೆ ಈಗ ನಾನು ಸಸಿ ಹಚ್ಚೇನಲ್ಲ ನೋಡಲ್ಲ, ಬರೀ ನಮ್ಮ ತೋರಿಸ್ತಾನೆ ಬರ್ರಿ. ನಾನು ಸಸಿ ದೀಡ್ ಫೂಟಿಗೆ ಒಂದು ಸಸಿ ಹಚ್ಚೇನು. ದೀಡ್ ಫೂಟ್ ಇದ್ದದ್ದು ಇದು ನನ್ನ ರೈತ ಬಾಂಧವರು ಇದು ಎರಡು ಫೂಟ್ ಆಗ್ಬೇಕು. ಎರಡು ಫೂಟ್ ಆತಂತಂದ್ರೆ ಇದು ಕಬ್ಬಿಗೆ ಗಾಳಿ ಬೆಳಕ ಭಾಳ ಬೇಕು. ಗಾಳಿ ಬೆಳಕ ಇದು ಎಷ್ಟು ಆಕತ್ಲ ಅಷ್ಟು ಚಂದ ಇದು ಕಬ್ಬ ಇಳುವರಿ ಬರ್ತೈತಿ. ಆಮೇಲೆ ಬೆಳವಣಿಗೆ ಆಕತಿ. ಮತ್ತು ಅಗದಿ ದಸ್ಪುಷ್ಟಂಗೆ ಕಬ್ಬು ಬೆಳಿತೈತೆ ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಇವತ್ತಿನ ದಿವಸ ಈ ವಿಷಯವನ್ನು ಹೇಳ್ತಾನು. ನನ್ನ ರೈತ ಬಾಂಧವರಿಗೆ ಇನ್ನೊಂದು ವಿಷಯ ಏನು ಹೇಳ್ತಂತಂದ್ರೆ, ಈಗ ನಾನು ಒಂದು ಎಕರೆಗೆ ನಾಲ್ಕು ಸಾವಿರ ತರೋ ಹಚ್ಚೇನು ನೋಡ್ತಾರಲ್ಲ, ನಾಲ್ಕು ಸಾವಿರ ತರೋ ಹಚ್ಚೇನು. ಆಮೇಲೆ ತರೋ ಹಚ್ಚಿದ ನಲ್ವತ್ತೈದು ದಿವ್ಸಕ್ಕೆ ಸುಳಿ ಕಿತ್ತನು. ಸುಳಿ ಕಿತ್ತ ಮೇಲೆ ಇದು ಆರು ಏಳು ಮರಿ ಹೊಡತ್ತೆ. ಇದು ಏಳು ಮರಿ ಅಂತಂತಂದ್ರೆ ನಮ್ಮ ಎಕರೆದ ಇಳುವರಿದೊಳಗೆ ಈಗ ನಾಲ್ಕು ಸಾವಿರ ತರುವ ಏಳು ಮರಿ ಅಂತಂದ್ರೆ ಒಂದು ಎಕರೆಗೆ ಇಪ್ಪತ್ತೆಂಟು ಸಾವಿರ ಮರಿ ಆತ. ಇಪ್ಪತ್ತೆಂಟು ಸಾವಿರ ಮರಿ ಒಂದು ಕಬ್ಬ ಮೂರ ಕೆ ಜಿ ಹಿಡಿದ್ರೂ ಎಂಬತ್ನಾಲ್ಕು ಆಕತಿ ಒಂದು ಎಕರೆಗೆ. ನಾನು ರೈತ ಬಂದವ್ರಿ ಈಗ ನೋಡ್ತಾರಲ್ಲ, ಒಂದು ಕಬ್ಬ ಮೂರು ಕೆ ಜಿ ಹಿಡಿದ್ರೆ ಒಂದು ಎಕರೆ ಇದು ಇಪ್ಪತ್ತೆಂಟು ಸಾವಿರ ಆತು. ನೋಡಿರ್ತಾರಲ್ಲ, ಒಂದು ಎಕರೆಗೆ ಇಪ್ಪತ್ತೆಂಟು ಸಾವಿರ ಸಸಿ ಆತು. ಇಪ್ಪತ್ತೆಂಟು ಸಾವಿರ ಸಸಿ ಅಂತಂದ್ರೆ ಒಂದು ಕಬ್ಬ ಮೂರು ಕೆ ಜಿ ಹಿಡಿದ್ರೆ ಒಂದು ಇಪ್ಪತ್ತೆಂಟು ಸಾವಿರ ಕಬ್ಬಿಗೆ ಎಷ್ಟಂದ್ರೆ ಎಂಬತ್ನಾಲ್ಕು ಟನ್ ಇಳುವರಿ ಆತು. ನಾನು ರೈತ ಬಾಂಧವರೇ, ಈ ಕಬ್ಬ ಒಂದು ಎಕರೆಗೆ ಎಂಬತ್ತರಿಂದ ನೂರು ಟನ್ ಮಟ್ಟ ಇಳುವರಿ ಐತಿ ಅಂತ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಈ ವಿಷಯವನ್ನು ನನ್ನ ರೈತ ಬಾಂಧವರಿಗೆ ಹೇಳ ಬಯಸಾತನು. ಮತ್ತು ನಾ ಈ ಕಬ್ಬ ಹಾಕ್ಯಾರ ಈಗೊಂದು ದೀಡ್ ತಿಂಗಳು ಆತ. ಇನ್ನು ಇದು ಎರಡರಿಂದ ಎರಡೂವರೆ ತಿಂಗಳಿಗೆ ಇನ್ನೊಂದು ಔಷಧ ಔಷಧ ಬರುತ್ತೆ. ಆ ಔಷಧ ಯಾವ್ದಪ್ಪ ಅನ್ನೋದನ್ನು ನಾನು ಮುಂದಿನ ವಿಡಿಯೋದೊಳಗೆ ನಾನು ಹೇಳ್ತಾನು ನನ್ನ ರೈತ ಬಾಂಧವರಿಗೆ. ಇತ್ಲ ಈಗ ಇನ್ನು ಎರಡನೇ ಔಷಧ ಈಗ ನಾವು ಬೀಜ ಬೀಜೋಪಚಾರ ಮಾಡಿದೆವು. ಬೀಜೋಪಚಾರ ಮಾಡಿದ್ರ ಮೇಲೆ ಈ ಕೆಲಸ ಈಗ ಮುಗೀತು. ಆಮೇಲೆ ಕಬ್ಬ ಇನ್ನು ಎರಡೂವರೆಯಿಂದ ಮೂರು ತಿಂಗಳು ಕಬ್ಬು ಆಗಲಿ, ಆವಾಗ ನಾನು ನನ್ನ ಮುಂದಿನ ವಿಡಿಯೋದಾಗ ಆವಾಗ ಮುಂದೆ ಯಾವುದನ್ನು ಸ್ಪ್ರೇ ಮಾಡ್ಬೇಕು ಅನ್ನೋದನ್ನು ನಾನು ರೈತ ಬಾಂಧವರಿಗೆ ಈ ವಿಷಯವನ್ನು ಹೇಳ್ ಹೇಳ್ ಹೇಳ್ತಾನು.
ಮತ್ತು ನನ್ನ ರೈತ ಬಾಂಧವರಿಗೆ ಇನ್ನೊಂದು ವಿಷಯ ಏನು ಹೇಳ ಬಯಸ್ತೆ ಅಂತಂದ್ರೆ, ಈ ಕಬ್ಬ ಯಾವ ಕಾರಣಕ್ಕೂ ಬ್ಯಾನ್ ಆಗಿಲ್ಲ. ನನ್ನ ರೈತ ಬಾಂಧವರೇ, ಇದು ಈ ಸದ್ಯ ಹಿಂದಕ್ಕೆ ಕಬ್ಬು ಹಾಕಿದವರಾತು, ಈ ಸದ್ಯ ಮುಂದಿನ ಕಬ್ಬು ಹಾಕೋರಾತು, ಈ ಕಬ್ಬ ಯಾವ ಕಾರಣಕ್ಕೂ ಬ್ಯಾನ್ ಆಗಿಲ್ಲ. ಯಾಕಂದ್ರೆ ಈ ಕಬ್ಬಿಗೆ ಎಂಟರಿಂದ ಒಂಬತ್ತು ತಿಂಗಳದಾಗ ಒಂದು ರೋಗ ಬರ್ತೈತಿ. ಅದು ಯಾವ್ದಪ್ಪ ಅಂತಂದ್ರೆ ಅದು ಸುಳಿ ರೋಗ. ಸುಳಿ ರೋಗ ಬಂದ ಕ್ಯಾರ ಅದು ಒಂದೊಂದು ಏರಿಯಾದಾಗನ ಅದು ಸುಳಿ ರೋಗ ಬಂದೈತಿ. ಯಾಕಂದ್ರೆ ನಾನು ಸತತ ನಮಗೆ ಈಗ ನಾಲ್ಕು ವರ್ಷ ಆದ ಕಬ್ಬು ಹಾಕೈತಿ. ನನ್ನ ಪ್ಲಾಟಿಗೆ ಯಾವುದೋ ಕಾರಣ ಯಾವ ರೋಗ ಬಂದಿಲ್ಲ, ಮತ್ತು ಯಾವ ರೈತರು ಹೆದರು ಕಾರಣವೂ ಇಲ್ಲ. ಯಾಕಂದ್ರೆ ಈ ಕಬ್ಬ ಎಲ್ಲ ಫ್ಯಾಕ್ಟ್ರಿ ಒಯ್ತಾರೆ. ಈ ನಮ್ಮ ಸಮೀಪದ ಶುಗರ್ ಫ್ಯಾಕ್ಟ್ರಿಗಳದಾವಲ್ಲ, ಈ ಎಲ್ಲ ಫ್ಯಾಕ್ಟ್ರಿಯವರು ಈ ಕಬ್ಬ ಒಯ್ತಾರು. ಮತ್ತು ಈ ಕಬ್ಬ ಬ್ಯಾನ್ ಆಗಿರಲಿಲ್ಲ. ಮತ್ತು ಈಗ ಎಸ್ ಎನ್ ಕೆ ಕಬ್ಬು ಆತಲ್ಲ, ಇದು ನಮ್ಮ ರೈತರ ಮಹಾರಾಜ ನೋಡತ್ತವಲ್ಲ, ಈ ಕಬ್ಬ ನಮ್ಮ ರೈತರ ಮಹಾರಾಜ ಅಂತ ಕ್ಯಾರ ನಾನು ನಾನು ನನ್ನ ಸ್ವಂತ ಅನುಭವದ ಮೇರೆಗೆ ನನ್ನ ರೈತ ಬಾಂಧವರಿಗೆ ಈ ವಿಷಯವನ್ನು ಹೇಳ ಬಯಸ್ತೇನೆ. ಯಾಕಂತಂದ್ರೆ ಇದು ರೋಗ ತಡ್ಕೋತೈತಿ, ನಂತರ ನಾವು ಕಳೆನಾಶಕ ಕೊಡ್ತೇವಲ್ಲ, ಕಳೆನಾಶಕಕ್ಕೂ ತಡ್ಕೋತೈತಿ, ನಂತರ ಇದು ನೀರಿಗೂ ತಡ್ಕೋತೈತಿ. ಆಮೇಲೆ ಈ ಕಬ್ಬ ಇಳುವರಿದಾಗ ಮಾತ್ರ ಮಹಾರಾಜ ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾ ಈ ವಿಷಯವನ್ನು ಹೇಳ ಬಯಸ್ತೇನೆ. ನನ್ನ ನಮಸ್ಕಾರಗಳು.